Hi hello friends, welcome to my channel. Aase ಧಾರಾವಾಹಿಯಲ್ಲಿ ಇಂದಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅಂತ ಹೇಳಿ ಪೂರ್ತಿಯಾಗಿ ನೋಡ್ಕೊಂಡು ಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಸೂರ್ಯ ಮೀನನಿಗೆ ಫೋನ್ ಮಾಡಿಬಿಟ್ಟು ಹೊಟ್ಟೆ ತುಂಬ ಹಸಿತಾ ಇದೆಯಮ್ಮ, ಏನಾದರೂ ಮಿಕ್ಕಿದೆಯಾ ಅಂತ ಹೇಳಿ ಕೇಳ್ತಾರೆ. ರೀ ಏನು ಹೇಳ್ತಾ ಇದ್ದೀರಾ, ನೀವಿನ್ನೂ ಊಟ ಮಾಡಿಲ್ವಾ ಅಂತ ಹೇಳಿ ಮೀನಾಗ ಹೇಳ್ದಾಗ, ಇಲ್ಲ ಅಮ್ಮ, ನೀನು ಮನೇಲಿದೆಯಾ ಅನ್ನೋ ಭ್ರಮೇಲಿ ಬಂದೆ, ಆದರೆ ಮನೆಗೆ ಬಂದಮೇಲೆ ಗೊತ್ತಾಯಿತು ನೀನಿಲ್ಲಿಲ್ಲ ಅಂತ, ಮನೇಲಿ ಊಟಕ್ಕೆ ಏನೂ ಇಲ್ಲ, ಎಲ್ಲ ಖಾಲಿಯಾಗಿದೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಹೌದಾ ರೀ, ನೀವು ಈಗೆಲ್ಲ ಕೇಳಬೇಕಾ, ಸರಿ ಅಲ್ಲಿಂದ ಹೊರಟ್ಬಿಟ್ಟು ಬೇಗ ಬನ್ನಿ ಅಂತ ಹೇಳಿ ಮೀನಾ ಹೇಳಿಬಿಟ್ಟು ಫೋನನ್ನು ಕಟ್ ಮಾಡ್ತಾರೆ. ಸೂರ್ಯನು ಕೂಡ ಸರಿ ಆಯಿತು ಅಂತ ಹೇಳ್ತಾರೆ. ಮೀನಾ ಒಳಗಡೆ ಬಂದುಬಿಟ್ಟು ಬ್ಯಾಗನ್ನು ತೊಗೊಂಡು ಪರ್ಸನ್ನು ತೊಗೊಂಡು ಅಲ್ಲಿಂದ ಓಡ್ ಹೋಗ್ತಾ ಇರ್ತಾಳೆ. ಆಗ ಕುಸುಮ ಬಂದುಬಿಟ್ಟು, ಏ ಮೀನಾ ಎಲ್ಲಿಗಮ್ಮ ಎಲ್ಲಿಗಮ್ಮ ಅಂತ ಹೇಳಿ ಕೇಳ್ತಾಳೆ. ಆದರೂ ಕೂಡ ಮೀನಾ ಏನನ್ನು ಮಾತಾಡದೆ ಹೋಗ್ತಾಳೆ. ಒಳ್ಳೆ ಹುಚ್ಚುಡುಗಿ ಅಂತ ಹೇಳಿ ಕುಸುಮ ಮಾತಾಡಿಕೊಂಡು ಸುಮ್ಮನೆ ಆಗ್ತಾಳೆ. ಹಾಗೆಯೇ ಇನ್ನೊಂದು ಕಡೆ ರವಿ ಮತ್ತು ಶ್ರುತಿ ಇಬ್ಬರು ಕೂಡ ಪಾರ್ಕಲ್ಲಿ ನಿಂತ್ಕೊಂಡು ಮಾತಾಡ್ತಾ ಇರ್ತಾರೆ. ರವಿಗೆ ಪ್ರಪೋಸ್ ಮಾಡೋ ರೀತಿ ಕಾಣಿಸ್ತಾ ಇರುತ್ತೆ. ಈ ಕಡೆ ಶ್ರುತಿ, ಹೌದು ರವಿ, ನಾನು ತುಂಬ ಜನರ ಜೊತೆ ಓಡಾಡಿದ್ದೀನಿ, ಯಾರ ಜೊತೆನೂ ಸಹ ನಿನ್ನ ಜೊತೆ ಇದ್ದಾಗ ಫೀಲ್ ಆದಷ್ಟು ಬೇರೆ ಯಾರ ಜೊತೆಗೂ ಆಗಿಲ್ಲ. ನಾನು ಇಷ್ಟು ದಿನ ಒಂಟಿತನ ಕಾಡ್ತಾ ಇತ್ತು, ಆದರೆ ನೀನು ನನ್ನ ಜೀವನದಲ್ಲಿ ಬಂದಮೇಲೆ ನನ್ನ ಲೈಫು ಕಲರ್ಫುಲ್ ಆಯಿತು ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಹಾಗೆ ರವಿನೂ ಕೂಡ, ಇಲ್ಲ ಶ್ರುತಿ, ನೀನು ಏನೇನೋ ಮಾತಾಡ್ತಾ ಇದೀಯಾ, ಬಾ ಹೋಗೋಣ ಅಂದರೆ, ಇಲ್ಲ, ನಾನು ಹೇಳೋದನ್ನು ಸರಿಯಾಗಿ ಕೇಳು, ನಾನು ನಿನ್ನನ್ನು ನಿಜವಾಗ್ಲೂ ಲವ್ ಮಾಡ್ತಾ ಇದ್ದೀನಿ, really I love you, I love you Ravi ಅಂತ ಹೇಳಿ ಹೇಳ್ತಾಳೆ. ಈ ಮಾತಿಂದ ಈ ಕಡೆ ರವಿಗೆ ಏನು ಹೇಳಬೇಕು ಅಂತಲೂ ಕೂಡ ಗೊತ್ತಾಗೋದಿಲ್ಲ. ಅಲ್ಲ ಅಲ್ಲ ಅಂತಲೂ ಕೂಡ ಹೇಳ್ತಾ ಇರ್ತಾರೆ. ಇಲ್ಲ, ಏನು ಅಲ್ಲ ಇಲ್ಲ ಅದೆಲ್ಲ ಗೊತ್ತಿಲ್ಲ, ನನಗಿರೋ ಫೀಲು ನಿನಗೂ ಕೂಡ ಇದೆ, ಅದು ನಿನ್ನ ಕಣ್ಣಿಂದ ನನಗೆ ಗೊತ್ತಾಗ್ತಾ ಇದೆ ರವಿ, ನಿನ್ನ ಬಾಯಿಂದ ಹೇಳಬೇಕು ಅಷ್ಟೇ ಅಂತ ಹೇಳಿ ಕೇಳ್ತಾ ಇರ್ತಾರೆ. ಆಗ ಸೂರ್ಯ, ನಮಗೆ ಹತ್ರವಾದವರು ನಮ್ಮ ಜೊತೆಗಿದ್ದು ಪಟಪಟ ಅಂತ ಮಾತಾಡ್ತಿರ್ತಾರಲ್ಲ, ಆ ಮಾತನ್ನು ಕೇಳೋವರೆಗೂ ಸಮಾಧಾನ ಇರಲ್ಲ ಅಂತ ಹೇಳಿ ಹೇಳಿರ್ತಾರೆ. ಅದು ಈ ಕಡೆ ರವಿ ನೆನಪು ಮಾಡ್ಕೊಳ್ತಾ ಇರ್ತಾನೆ. ಹಾಗೆಯೇ ಈ ಕಡೆ ಶ್ರುತಿನೂ ಕೂಡ ಬಂದ್ಬಿಟ್ಟು ರವಿಗೆ ಕಿಸ್ ಮಾಡ್ದಾಳೆ. ಕಿಸ್ ಮಾಡಿದಾಗ ಅವ್ರ ಅಪ್ಪ ಅಮ್ಮನೂ ಕೂಡ ಅಲ್ಲಿಗೆ ಬರ್ತಾರೆ. ಶ್ರುತಿಯವ್ರ ಅಪ್ಪ ಅಮ್ಮ ನಿಂತ್ಕೊಂಡು, ನೋಡ್ರಿ ಅವಳು ಯಾರ ಜೊತೆ ಮಾತಾಡ್ತಿದ್ದಾಳೆ ನೋಡಿ, ಆ ರಂಗನಾಥ್ ಮಗನ ಜೊತೆ ಮಾತಾಡ್ತಿದ್ದಾಳೆ ಅಂತ ಹೇಳಿ ನೋಡ್ತಾ ಇರ್ತಾರೆ. ಹಾಗೆಯೇ ಶಾಕ್ ಆಗಿಬಿಡ್ತಾರೆ, ಇವಳು ಈ ರೀತಿ ಇಲ್ಲಿ ಮಾಡ್ತಿದ್ದಾಳಲ್ಲ ಅಂತ ಹೇಳಿ ತುಂಬಾ ಶಾಕಾಗಿ ನಿಂತ್ಕೊತಾಳೆ. ನೋಡು ರವಿ, ನಾನಿವಾಗ ಪ್ರೀತಿ ಅನ್ನೋ ಕುಕ್ನ ಆರ್ಡ್ರ್ ಮಾಡಾಯಿತು, ನನಗೆ ಸರ್ವ್ ಮಾಡೋದಷ್ಟೇ ಇವಾಗ ನಿನ್ನ ಕೆಲಸ ಅಂತ ಹೇಳಿಬಿಟ್ಟು ಅಲ್ಲಿಂದ ಹೋಗ್ತಾಳೆ ಶ್ರುತಿನೂ ಕೂಡ. ರವಿ ಏನನ್ನೂ ಮಾತಾಡದೆ ಸುಮ್ಮನೆ ನಿಂತ್ಕೊಂಡ್ಬಿಟ್ಟಿರ್ತಾನೆ. ಇನ್ನು ಅವ್ರ ಅಪ್ಪ ಅಮ್ಮ ಇಬ್ಬರು ಕೂಡ ಮನೆಗೆ ಬಂದು ನೋಡಿದ್ರ, ಒಬ್ಬಳೇ ಮಗಳು ಒಬ್ಬಳೇ ಮಗಳು ಅಂತ ಹೇಳಿ ಮುದ್ದಾಗಿ ಸಾಕಿ ಎಲ್ಲ ಫ್ರೀಡಮ್ನು ಕೊಟ್ವಿ, ಆದರೆ ಇವತ್ತು ಅವಳು ನಮಗೆ ತಲೆ ಮೇಲೆ ಕೂತ್ಕೊಂಡು ನಾವು ಹೇಳಿದ ಮಾತನ್ನೇ ಕೇಳೋದಕ್ಕೆ ರೆಡಿ ಇಲ್ಲ, ಒಬ್ಬಳೇ ಮಗಳಾಗಿರೋದಕ್ಕೆ ಈ ರೀತಿ ಮಾಡಬೇಕಾ, ಅವಳು ಯಾವುದೋ ಕೆಲಸ ಹುಡ್ಕೊಂಡು ಈ ಕೆಲಸ ಮಾಡ್ತೀನಿ ಅಂತ ಹೇಳಿದ್ಲು, ಸರಿ ಮಾಡು ಅಂತ ಹೇಳಿದ್ವಿ, ಆದರೆ ಈಗ ಯಾವುದೋ ಹುಡುಗನ ಹುಡ್ಕೊಂಡು ಇವನೇ ನಿಮ್ಮ ಅಳಿಯ ಅಂದರೆ ಹೇಗ್ರಿ ಒಪ್ಕೊಳ್ಳೋದಕ್ಕಾಗುತ್ತೆ, ಅವಳು ಇವತ್ತು ಮನೆಗೆ ಬರಲಿ, ಹಾಗೆ ಮಾಡ್ತೀನಿ ಹೀಗೆ ಮಾಡ್ತೀನಿ.
ಅಂತ ಶೀಲಾ ತುಂಬಾ ಕೂಗಾಡ್ತಾ ಇರ್ತಾಳೆ. ಆಗ ಬೇಡ, ಸಮಾಧಾನ ಮಾಡ್ಕೋ, ಅವಳಿಗೆ ನಾನು ಬುದ್ಧಿ ಹೇಳ್ತೀನಿ, ಎಲ್ಲಿ ಹೇಗೆ ಹೇಳಬೇಕು ಅನ್ನೋದು ನನಗೆ ಚೆನ್ನಾಗಿ ಗೊತ್ತಿದೆ, ನೀನೇನು ಮಾತಾಡಬೇಡ ಅಂತ ಹೇಳಿಬಿಟ್ಟು ವಾಸುದೇವ್ ಕೂಡ ಸಮಾಧಾನ ಮಾಡ್ತಾರೆ. ಇನ್ನೊಂದು ಕಡೆ ಮನೋಜ ಕಾರ್ ಹೇಗಿದೆ ಅಂತ ಹೇಳಿ ತೋರಿಸೋದಕ್ಕೆ ಅಂತ ಹೇಳಿ ಟ್ರಯಲ್ ಕರ್ಕೊಂಬಂದಿರ್ತಾನೆ. ಹಾಗೆಯೇ ಅವನು ಇವನ್ನೆಲ್ಲ ಕಾರ್ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತಾ ಇರಬೇಕು. ಆ ಟೈಮಲ್ಲಿ ಅವನಿಗೆ ಫೋನ್ ಬರ್ತಾ ಇರ್ತವೆ. ತಡಿಯಪ್ಪ ತಡಿಯಪ್ಪ ಅಂತ ಹೇಳಿ ಫೋನನ್ನು ಅಟೆಂಡ್ ಮಾಡ್ತಾ ಇರ್ತಾನೆ. ಮನೋಜನಿಗೆ ತುಂಬಾ ಕೋಪ ಬರ್ತಾ ಇರುತ್ತೆ. ಹಾಗೆಯೇ ಇಲ್ಲೇ ನಮ್ಮ ಮನೆ ಇದೆ, ಮುಂದೆ ಹೋಗ್ಬಿಟ್ಟು ಕ್ರಾಸ್ ಆಗಪ್ಪ ಅಂತ ಹೇಳಿ ಆ ಅಪ್ಪ ಹೇಳ್ತಾನೆ. ಆಗ ಏನು ರೀ ಹೇಳ್ತಾ ಇದ್ದೀರಾ, ಶೋರೂಮ್ ಇರೋದು ಈ ಕಡೆ ಅಲ್ವಾ ಅಂತಂದಾಗ, ನನಗಿದು ಟ್ರಯಲ್ಲಿಗೆ ಇಷ್ಟೇ ಕಿಲೋಮೀಟ್ರ್ ಹೋಗಬೇಕು ಅಂತ ಇರುತ್ತೆ, ನಮ್ಮ ಬಾಸ್ ಬೈತಾರೆ ಅಂತ ಮನೋಜ್ ಹೇಳಿದಾಗ, ಅವನು ನನ್ನ ಹಳೆ ಫ್ರೆಂಡು, ನಾನು ಅವನಿಗೆ ಹೇಳ್ಕೊಳ್ತೀನಿ, ನೀನು ಇವಾಗ ನಮ್ಮ ಮನೆ ಕಡೆ ನಡಿಯಪ್ಪ ಅಂತ ಹೇಳಿಬಿಟ್ಟು ಮನೋಜನ ಮನೆ ಕಡೆ ಕರ್ಕೊಂಡು ಹೋಗ್ತಾನೆ. ಹಾಗೆಯೇ ಅವನ ಹೆಂಡ್ತಿ ಅವನಿಗೋಸ್ಕರ ಕಾಯ್ತಾ ಇರ್ತಾರೆ. ರೀ, ನನ್ನ ತಮ್ಮ ಬರ್ತಾ ಇದ್ದಾನೆ ಮನೆಗೆ, ತಮ್ಮ ತಮ್ಮ ಹೆಂಡ್ತಿ ಬರ್ತಾ ಇದ್ದಾರೆ ರೀ, ಇವಾಗ ನೀವು ಹೋಗಿ ಅಂಗಡಿಗೆ ಒಂದು ಸ್ವಲ್ಪ ಶಾಪಿಂಗ್ ಮಾಡ್ಕೊಂಬರ್ಬೇಕು ಅಂತ ಹೇಳಿದಾಗ, ಅಷ್ಟೇನಾ, ಅವ್ನು ಬರ್ತಾ ಇರೋದೇ ಅಪರೂಪ, ಇವಾಗ ಬರೋದಕ್ಕೆ ಅವನಿಗೆ ಟೈಮ್ ಕೊಟ್ಟಿದ್ಯಾ, ಸರಿ ಇವಾಗ ನಾನು ಅಂಗಡಿಗೆ ಹೋಗ್ಬೇಕು ತಾನೆ, ಏನೇನು ತರಬೇಕು ಅಂತ ಲಿಸ್ಟ್ ಕೇಳ್ಬಿಟ್ಟು ಈ ಕಡೆ ಹೇ ಬಾರಪ್ಪ ಇಲ್ಲಿ ಬಾ ಇಲ್ಲಿ ಅಂತ ಹೇಳಿ ಮನೋಜನ ಕರೀತಾರೆ. ಮನೋಜ ನಾನಾ ಅಂತ ಹೇಳಿಬಿಟ್ಟು ಒಳಗಡೆ ಬರ್ತಾನೆ. ಹೌದು ಬಾರಪ್ಪ ನೀನೇ ಅಂತ ಹೇಳಿ ಒಳಗೆ ಕರೆದಾಗ, ನೋಡಪ್ಪ ನಮ್ಮ ಮನೆಗೆ ಗೆಸ್ಟ್ ಬರ್ತಾ ಇದ್ದಾರೆ, ಇಲ್ಲೇ ಸ್ಟ್ರೈಟ್ ಹೋದರೆ ಒಂದು ಮಟನ್ ಅಂಗಡಿ ಸಿಗುತ್ತೆ, ಅಲ್ಲಿ ಹೋಗ್ಬಿಟ್ಟು ಫ್ರೆಶ್ ಆಗಿರೋದು ನಮಗೆ ಅಂತ ಹೇಳಿದರೆ ಇನ್ನೂ ಚೆನ್ನಾಗಿರೋ ಮಟನ್ ಕೊಡ್ತಾರೆ, ಹೋಗ್ಬಿಟ್ಟು 2 kg mutton ತಗೊಂಬ ಅಂತ ಹೇಳ್ತಾರೆ. ಅವನ ಹೆಂಡ್ತಿ ಇದ್ದರ್ರಿ 2 kg ಬೇಡ, 1 kg 1.5 kg ಆದರೆ ಸಾಕು, ನಾವ್ರಿಬ್ಬರೇ ತಿನ್ನೋದು, ಅವ್ರ ಮಗ ಏನು ತಿನ್ನಲ್ಲ ಅಂತ ಹೇಳಿ ಹೇಳ್ದಾಗ, ಅಯ್ಯೋ ಅಲ್ಲ ಕಣೆ, ಒಂದು ಫ್ರೈ ಮಾಡಿಬಿಡು ಇನ್ನೊಂದು ಕರಿ ಮಾಡು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಹಾಗೇನೇ ರೀ ಅವ್ರ ಮಗ ಮಟನ್ ತಿನ್ನಲ್ಲ ಅಂತ ಮತ್ತೆ ಹೇಳಿದಾಗ, ಸರಿ ಅವ್ನು ಫಿಶ್ ತಿಂತಾನೆ ಅಲ್ವಾ, ಫಿಶ್ ತರಿಸ್ತೀನಿ, ಇನ್ನೊಂದು ಸ್ವಲ್ಪ ಮುಂದೆ ಹೋದರೆ ಫಿಶ್ ಅಂಗಡಿ ಸಿಗುತ್ತೆ, ಅಲ್ಲಿ ಹೋಗ್ಬಿಟ್ಟು 1 kg fish ತಗೊಂಬರಪ್ಪ, ದೊಡ್ಡದು ಚೆನ್ನಾಗಿರೋದು ನೋಡಿ ಅಂತ ಹೇಳ್ತಾನೆ. ರೀ 1 kg ದೊಡ್ಡದು ಬೇಡ ರೀ, ಚಿಕ್ಕ ಚಿಕ್ಕದಾದರೆ ಸಾಕು ಅಂತ ಹೇಳಿ ಅವಳು ಹೇಳ್ತಾಳೆ. ಚಿಕ್ಕದು ಟೇಸ್ಟಾಗಿರುತ್ತೆ ಅಂತ ಹೇಳಿದಾಗ, ಸರಿ ಆಯಿತು ಕಣೆ, ಇದನ್ನೇ ತೊಗೊಂಬಂದ್ಬಿಡಪ್ಪ ಅಂತ. ಹಾಗೆ ಮುಂದೆ ಹೋದರೆ ಸೂಪರ್ ಮಾರ್ಕೆಟ್ ಸಿಗುತ್ತೆ, ಅಲ್ಲೋಗಿ ಒಂದು ಕಟ್ಟು ಪುದೀನ ಸೊಪ್ಪು ತೊಗೊಂಬರಪ್ಪ ಅಂತ ಎಲ್ಲ ಲಿಸ್ಟ್ನ ಹೇಳ್ತಾ ಇರ್ತಾರೆ. ಮನೋಜನ್ಗೆ ತುಂಬಾ ಕೋಪ ಬರುತ್ತೆ. ರೀ ಏನ್ರಿ ಅಂದ್ಕೊಂಡಿದ್ದೀರಾ ನೀವು, ಏನು ಅಂದ್ಕೊಂಡಿದ್ದೀರಾ, ನಾನೇನು ಅನ್ನೋದು ಗೊತ್ತಾ, ನಾನೇನು ಓದಿದ್ದೀನಿ ಗೊತ್ತಾ, ನೋಡ್ರಿ ಇಲ್ಲಿ ಅಂತ ಹೇಳಿ ಒಂದು ಕಾರ್ಡನ್ನು ತೋರಿಸ್ತಾನೆ. ಏನಪ್ಪ ಇದು ಅಂತ ಅವ್ನು ಕೇಳಿದಾಗ, ಕಣ್ಣು ಕಾಣಿಸೋದಿಲ್ವಾ, ಎಷ್ಟು ಡಿಗ್ರಿಗಳನ್ನು ಮಾಡ್ಕೊಂಡಿದ್ದೀನಿ ನೋಡ್ರಿ ಇಲ್ಲಿ ಅಂತ ಹೇಳಿ ಮನೋಜ ತೋರಿಸ್ತಾನೆ. ಬರೀ ಓದಿದ್ರೆ ಸಾಲದಪ್ಪ, ವಿನಯನೂ ಕೂಡ ಇರಬೇಕಾದ್ರ ಜೊತೆಗೆ ಅಂತ ಅಂದರೆ, ಓ ಹೌದಲ್ವಾ, ನಿಮ್ಮ ಜೊತೆ ನಾನು ಸ್ಮೂತಾಗಿ ಬೇರೆ ಮಾತಾಡಬೇಕು, ನಿಮ್ಮ ಹತ್ರ ಬರೀ ದುಡ್ಡಿದೆ ಅಂತ ಹೇಳಿದರೆ ನಿಮ್ಮ ಮಾತನ್ನು ಎಲ್ಲ ಕೇಳ್ಬಿಡ್ಬೇಕಾ, ನನ್ನ ಹತ್ರ ಎಷ್ಟು ದುಡ್ಡಿದ್ದಿದ್ರೆ ಒಂದು 50 ಜನ ಇಲ್ಲಿ ಇಟ್ಕೊಂಡ್ಬಿಡ್ತಿದ್ದೆ ಅಂತ ಹೇಳಿ ಹೇಳ್ತಾರೆ. ನಾನು ನಿಮಗೆ ಕಾರಲ್ಲ ಏನೂ ಸಿಗಬಾರ್ದು, ನಮ್ಮ ಬಾಸ್ಗೆ ಹೋಗಿ ಹಂಗೆ ಮಾಡ್ತೀನಿ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಹಾಗೆ ಮನೋಜ ಅಲ್ಲಿಂದ ಕೋಪ ಮಾಡಿಕೊಂಡು ಕಾರನ್ನು ಎತ್ಕೊಂಡು ಬಂದುಬಿಡ್ತಾನೆ.
ಇನ್ನೊಂದು ಕಡೆ ಮೀನಾ ಖುಷಿ ಖುಷಿಯಾಗಿ ತರಕಾರಿನ ತಗೊಂಡು ಬರ್ತಾ ಇರಬೇಕಾದ್ರೆ ಅಕ್ಕಪಕ್ಕದವರೆಲ್ಲರೂ ಕೂಡ ಮೀನನ್ನ ತಡೆದು, ಏನಮ್ಮ ಮೀನಾ ಆಷಾಢಕ್ಕೆ ಅಂತ ಬಂದಿದೀಯಾ ನೀನು, ಇವಾಗ ನಿನ್ನ ಗಂಡ ಬರ್ತಾನಾ, ಅಡುಗೆ ಮಾಡಬೇಕಾ? ಹೌದು ಅಂತ ಹೇಳ್ತಾ ಇರ್ತಾರೆ. ಅಲ್ಲಮ್ಮ, ಆಷಾಢದಲ್ಲಿ ಗಂಡ ಬಂದರೆ ಮಗು ಆಗಲ್ವೇನಮ್ಮ, ನೀನು ಇದೇ ಥರ ಖುಷಿ ಖುಷಿಯಾಗಿ ಪ್ರೀತಿ ಪ್ರೀತಿಯಿಂದ ರುಚಿ ರುಚಿಯಾಗಿ ಮಾಡಿ ಮಾಡಿ ಹಾಕ್ತಾಯಿದ್ರೆ ಮುಂದಿನ ಆಷಾಢಕ್ಕೆ ಮಗುನೇ ಎತ್ಕೊಂಬಂದ್ಬಿಡ್ತೀಯಾ ಅಂತ ಹೇಳಿ ರೇಗಿಸ್ತಾ ಇರ್ತಾರೆ. ಅಯ್ಯೋ ಆಂಟಿ, ಮುಂದಿನ ಆಷಾಢಕ್ಕೆ ಯಾಕಾಗಲಿ, ಈಗಲೇ ಆಗಲಿ ಬಿಡಿ ಅಂತ ಹೇಳಿ ಮೀನಾ ಹೇಳ್ತಾ ಇರ್ತಾರೆ. ಮೀನಾ ಒಳ್ಳೆ ಹುಡುಗಿ ಅಂತ ನಗಿಸ್ತಾ ಇರ್ತಾರೆ. ಹಾಗೆಯೇ ಸರಿ ಆಂಟಿ ಬರ್ತಾರೆ ಅವರು, ನನಗೆ ಟೈಮ್ ಆಯಿತು ಅಂತ ಹೇಳಿಬಿಟ್ಟು ಮೀನಾ ಅಲ್ಲಿಂದ ಓಡ್ಕೊಂಡು ಮನೆಗೆ ಬರ್ತಾಳೆ. ಸೈಕಲ್ ತೊಗೊಂಡೋಗಿರ್ತಾಳೆ, ಸೈಕಲಲ್ಲೇ ಫಾಸ್ಟಾಗಿ ಬರ್ತಾಳೆ. ಇನ್ನೊಂದು ಕಡೆ ಅವ್ರ ಮನೆಯವರೆಲ್ಲರೂ ಕೂಡ ಮೀನಾಗೋಸ್ಕರ ಕಾಯ್ತಾ ಇರ್ತಾರೆ. ಅಕ್ಕ ಬಂದ್ಲು ಅಂತ ಹೇಳಿ ತುಂಬಾ ಖುಷಿ ಆಗ್ತಾ ಇರ್ತಾರೆ. ಏನೇ ಮೀನಾ, ಅಳಿಯಂದ್ರು ಮನೆಗೆ ಬರ್ತಾ ಇದ್ದಾರಾ, ಅವರಿಗೋಸ್ಕರ ನೀನು ಅಡುಗೆ ಮಾಡೋದಕ್ಕೆ ತರಕಾರಿ ತರೋದಕ್ಕೂ ಇದ್ದ? ಹೌದಮ್ಮ, ಅಡುಗೆ ಮಾಡೋದಕ್ಕೆ ನಾನು ಹೋಗಿದ್ದೆ ತೊಗೊಂಬರೋದಕ್ಕೆ ಅಂತ ಬರ್ತಿದ್ದಾರೆ ಅಂದಾಗ, ಬೇಡ ಕಣೆ, ಅಳಿಯಂದ್ರು ಮನೆಗೆ ಬರೋದು ಬೇಡ, ಅವ್ರ ಮನೆಗೆ ಬಂದರೆ ತೊಂದರೆ ಆಗುತ್ತೆ, ಅವರಿಗೆ ಬರೋದು ಬೇಡ ಅಂತ ಹೇಳಿ ಅಂತಂದಾಗ, ಅಮ್ಮ ಅವರು ಊಟ ಮಾಡಿಲ್ಲ, ಉಪವಾಸ ಇದ್ದಾರೆ, ನಾನು ಅವರಿಗೆ ಊಟಕ್ಕೆ ಮಾಡಬೇಕು ಅಂತ ಹೇಳಿ ಮೀನಾ ಹೇಳ್ತಾ ಇರ್ತಾರೆ. ಬೇಡ ಕಣೆ, ಹೋಟ್ಲಲ್ಲೇ ಊಟ ಮಾಡೋದಕ್ಕೆ ಹೇಳೆ ಅಂತಂದಾಗ, ಅದೇಗಮ್ಮ ಆಗುತ್ತೆ, ಹೋಟ್ಲಲ್ಲಿ ಊಟ ಮಾಡು ಅಂತ ಹೇಳೋದಕ್ಕಾಗುತ್ತಾ, ಅವ್ರು ಬಂದು ಇಲ್ಲಿ ಊಟ ಮಾಡಿಕೊಂಡು ಹೋದರೆ ಏನಾಗುತ್ತೆ ಅಂತ ಹೇಳಿ ಮೀನಾ ಹೇಳ್ತಾಳೆ. ಆಗ ಕನಕನೂ ಕೂಡ ಹೌದಮ್ಮ, ಅವ್ರು ಬಂದರೆ ಏನಾಗುತ್ತೆ ಅಂತ ಹೇಳಿದಾಗ, ಇಲ್ಲ ಕಣೆ, ಅವ್ರ ಅಮ್ಮನಿಗೆ ಗೊತ್ತಾದರೆ ತುಂಬಾ ಗಲಾಟೆ ಆಗುತ್ತೆ, ಬೇಡ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅವ್ರು ಬಂದು ಊಟ ಮಾಡಿಕೊಂಡು ಹೋದರೆ ಏನಗಮ್ಮ ಅತ್ತೆಗೆ ಗೊತ್ತಾಗುತ್ತೆ, ಅದೆಲ್ಲ ಬೇಡ, ನಿನಗಿಲ್ಲಿ ಅಡುಗೆ ಮಾಡೋಕ್ಕೆ ಬಿಡ್ತೀಯೋ ಬಿಡಲ್ವೋ, ಇಲ್ಲಾಂದರೆ ನಾನೇ ಅಲ್ಲಿಗೆ ಹೋಗಿ ಅಡುಗೆ ಮಾಡಿಕೊಟ್ಟು ಬಂದ್ಬಿಡ್ತೀನಿ ಅಂತ ಹೇಳಿ ಮೀನಾ ಹೆದರಿಸ್ತಾ ಇರ್ತಾಳೆ. ಇಲ್ಲಮ್ಮ ಬೇಡ ಬೇಡ, ಇಲ್ಲಿಗೆ ಬಂದ್ರೇ ಕಷ್ಟ ಅಂತ ಹೇಳ್ತಾ ಇದ್ದೀನಿ, ನೀನಿನ್ನೂ ಅಲ್ಲಿಗೆ ಹೋದರೆ ಕಷ್ಟ ಆಗಲ್ವೇನೆ, ಬೇಡ ಕಣೆ, ಹೇಳೋದು ಅರ್ಥ ಮಾಡ್ಕೊಳ್ಳೆ ಅಂದಾಗ, ಬೇಡ ಅಮ್ಮ, ನಿನಗೆ ಬಿಡ್ತೀಯೋ ಬಿಡಲ್ವೋ ಅಂತ ಹೇಳಿ ಅವ್ರ ಅಮ್ಮನ ಮೇಲೆ ರೇಗ್ತಾ ಇರ್ತಾಳೆ. ಅವ್ರ ಅಮ್ಮನೂ ಕೂಡ ಒಪ್ಕೊಳ್ತಾ ಇರಲ್ಲ. ಏನಾದರೂ ತೊಂದರೆ ಆಗುತ್ತೆ ಕಣೆ ಅಂತಂದಾಗ, ಓ ಓನರ್ ಅಂಕಲ್ ಜೊತೆ ಜಗಳ ಆಯಿತು ಅಂತ ನೀನು ಹೇಳ್ತಾ ಇದೀಯಾ, ಆ ಅಂಕಲ್ ಆಲ್ರೆಡಿ ಮರ್ತಿದ್ದಾರಮ್ಮ ಅಂತ ಹೇಳಿ ಹೇಳ್ತಾಳೆ. ಅದಲ್ಲ ಕಣೆ, ಅಳಿಯಂದ್ರು ಬಂದು ಊಟ ಮಾಡ್ಕೊಂಡ ತಕ್ಷಣವೇ ಹೋಗ್ತಾರಾ ಅಂತ ಹೇಳಿ ಕೇಳ್ತಾರೆ. ಅದೇಗಮ್ಮ ನಿಮ್ದು ಊಟ ಆಯಿತು, ಹೋಗ್ರಿ ನೀವು ಅಂತ ಹೇಗಮ್ಮ ಹೇಳೋದಕ್ಕಾಗುತ್ತೆ ಅಂತ ಹೇಳಿ ಕನಕ ಮತ್ತು ಮೀನಾ ಇಬ್ಬರು ಕೂಡ ಅವರಮ್ಮನಿಗೆ ಹೇಳ್ತಾ ಇರ್ತಾರೆ. ಅದಲ್ಲ ಕಣೆ, ಅದಾಗಲ್ಲ ಕಣೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಇನ್ನೊಂದು ಕಡೆ ಸರಿ, ನೀನಿವಾಗ ಅಡುಗೆ ಮಾಡೋದಕ್ಕೆ ಬಿಡ್ತೀಯೋ ನಾನು ಹೋಗ್ಲು ಅಲ್ಲಿಗೇನೆ, ನನ್ನ ಗಂಡನಿಗೆ ನಾನು ಅಲ್ಲೇ ಹೋಗಿ ಅಡುಗೆ ಮಾಡಿಬಿಟ್ಟು ಬರ್ತೀನಿ ಅಂತ ಹೇಳಿ ಮತ್ತೆ ಮೀನಾ ಹೇಳ್ತಾಳೆ. ಬೇಡಮ್ಮ ಬೇಡ, ಕೊಡು, ನಾನೇ ಅಡುಗೆ ಮಾಡ್ತೀನಿ, ನೀನು ಮಾಡೋದಕ್ಕೆ ಲೇಟಾಗುತ್ತೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಏನೂ ಬೇಕಾಗಿಲ್ಲ, ನನ್ನ ಗಂಡನಿಗೆ ನಾನೇ ಮಾಡಿ ಬಡಿಸ್ತೀನಿ ಅಂತ ಹೇಳಿ ಮೀನಾ ಹೇಳ್ತಾ ಇರ್ತಾಳೆ. ಆಗ ಮೂರು ಜನನೂ ಸೇರಿಕೊಂಡು ಮಾಡೋಣ, ನೀನು ಈರುಳ್ಳಿ ಕಟ್ ಮಾಡೆ, ನಾನು ಖಾರ ರುಬ್ತೀನಿ, ನಾನು ತರಕಾರಿ ಹೆಜ್ತೀನಿ ಅಂತ ಹೇಳಿ ಮೂರು ಜನನೂ ಕೂಡ ಮಾತಾಡ್ಕೊಳ್ತಾರೆ. ಹಾಗೆಯೇ ಆ ಮಂಜನೂ ಕೂಡ ನೀವೆಲ್ಲ ರೆಡಿ ಮಾಡಿ ನಾನು ಊಟ ಮಾಡ್ತೀನಿ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಅಷ್ಟರಲ್ಲೇ ಸರಿಯಾಗಿದೆಯಾ ಕಣೋ ನೀನು ಅಂತ ಹೇಳಿ ಅವನಿಗೂ ಕೂಡ ಒಂದು ಒದೆನ ಕೊಡ್ತಾರೆ. ನೀನು ಹೋಗ್ಬಿಟ್ಟು ಎಳ್ನೀರು ಜ್ಯೂಸು ತರಿ ಹೋಗು, ಅಳಿಯಂದ್ರು ಬರ್ತಾರೆ ಅಂತ ಹೇಳಿ ಕನಕ ಹೇಳಿದಾಗ, ಬೇಡ ಬೇಡ, ಓ ಈಗ ನೆನಪಾಯ್ತಾ ಅಳಿಯಂದ್ರು ಬರ್ತಾ ಇದ್ದಾರೆ ಅಂತ ಹೇಳಿ ಹೇಳಿಬಿಟ್ಟು ಮೀನಾ ಅವ್ರ ಅಮ್ಮನಿಗೆ ಮಾತಾಡಿಕೊಂಡು ಅಡುಗೆ ಮಾಡೋದಕ್ಕೆ ಅಂತ ಹೇಳಿ ಮನೆಯೊಳಗೆ ಎಲ್ಲರೂ ಕೂಡ ತುಂಬಾ ಖುಷಿ ಖುಷಿಯಾಗಿ ಬರ್ತಾರೆ.
ನೋಡಿದ್ರಲ್ಲ ಸ್ನೇಹಿತರೆ, ಆಸೆ ಧಾರಾವಾಹಿಯ ಇವತ್ತಿನ ಕತೆ ಹೀಗಿತ್ತು. ಮುಂದಿನ ಕತೆ ಹೇಗಿರುತ್ತೆ ಅನ್ನೋದನ್ನು ಮುಂದಿನ ವಿಡಿಯೋ ಜೊತೆ ತಿಳಿಸ್ತೀನಿ. ಅಲ್ಲಿವರೆಗೂ take care and bye. Thank you for watching.